ಹಾಯ್, ಹಲೋ, ನಮಸ್ತೆ. Zoomin Tv ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವರ್ಷ. ಇವತ್ತು ನಾನು ನಿಮಗೆ ಹೇಳಿಕೊಡ್ತಾ ಇರುವಂಥದ್ದು ತುಳುನಾಡಿನ ಪ್ರಸಿದ್ಧ ಕ್ರೀಡೆಯಾಗಿರುವಂಥ ಕಂಬಳದ ಬಗ್ಗೆ. ಪುತ್ತೂರಿನಲ್ಲಿ ಕಂಬಳ ಮಾರ್ಚ್, ಇದೇ ಬರುವ ಮಾರ್ಚ್ 1ನೇ ತಾರೀಕು ಮತ್ತು 2ನೇ ತಾರೀಕಿನಂದು ನಡೀತಾ ಇದೆ. ಪುತ್ತೂರಿನ ಕಂಬಳಕ್ಕೆ ಅದರದ್ದೇ ಆಗಿರುವಂಥ ಪ್ರಸಿದ್ಧತೆ ಮತ್ತು ಇತಿಹಾಸ ಇದೆ. ಹಾಗಾದರೆ ಬನ್ನಿ, ಯಾವ ರೀತಿ ಆಗಿರುವಂಥ ಪೂರ್ವ ತಯಾರಿ ನಡೀತಾ ಇದೆ ಅಂತ ನೋಡ್ಕೊಂಡು ಬರುವ. ಇನ್ನು ಪುತ್ತೂರಿನಲ್ಲಿ 32ನೇ ವರ್ಷದ ಕಂಬಳ ನಡೀತಾ ಇರುವಂಥದ್ದು ನೀವು ನೋಡ್ತಾ ಇರ್ಬೋದು. ಕರೆ ಕೂಡ ಅಷ್ಟೇ ಬಹಳ ಸಿದ್ಧತೆಯಿಂದ ಸಿದ್ಧ ಮಾಡ್ತಾ ಇದ್ದಾರೆ. ಇನ್ನು ಬಂದಿರುವ ವೀಕ್ಷಕರಿಗೂ ಕೂಡ ಅಷ್ಟೇ ಗ್ಯಾಲರಿ ವ್ಯವಸ್ಥೆ ಕೂಡ ಇದೆ. ಇನ್ನೂ ವಿಶೇಷವಾದ ಆಕರ್ಷಣೆ ಏನು ಅಂತ ಹೇಳಿದರೆ, ಬಂದಿರುವ ವೀಕ್ಷಕರು ಅಲ್ಲಿ ಜಾಯಿಂಟ್ ವೀಲ್ ಆಗಿರ್ಬೋದು, ಬ್ರೇಕ್ ಡ್ಯಾನ್ಸ್ ಆಗಿರ್ಬೋದು, ಎಲ್ಲ ಕೂಡ ಆಕರ್ಷಣೆ ಮಾಡಲಿಕ್ಕೋಸ್ಕರ ಸುಮಾರು ಸಿದ್ಧತೆಗಳು ನಡೀತಾ ಇದೆ. ಇನ್ನು ಉಪಹಾರಕ್ಕಾಗಿ ಆಗಿರ್ಬೋದು ಅಥವಾ ಚರುಂಬೂರಿ ಸ್ಟಾಲ್ಸ್ ಆಗಿರ್ಬೋದು, ಎಲ್ಲರೂ ಕೂಡ ಭರದಿಂದ ಸಿದ್ಧತೆಯನ್ನು ನಡೆಸ್ತಾ ಇದ್ದಾರೆ.
32ನೇ ವರ್ಷದ ಕೋಟಿ ಚೆನ್ನಯ ಕಂಬಳ ಮಾರ್ಚ್ 1 ಮತ್ತು 2ನೇ ತಾರೀಕು ಬೆಳಿಗ್ಗೆ 10:15 ಗಂಟೆಗೆ ಉದ್ಘಾಟನೆಗೊಳ್ಳಲಿದೆ. ಬೆಳಿಗ್ಗೆ ಎಲ್ಲ ದೈವ ದೇವರ ಪೂಜೆ ಎಲ್ಲ ನೆರವೇರಿಸಿ ಆಮೇಲೆ 10:15 ಗಂಟೆಗೆ ಈ ಕರೆ ಮುಹೂರ್ತ ಆಗಲಿಕ್ಕಿದೆ. ಕರೆ ಮುಹೂರ್ತವನ್ನು ನಮ್ಮ ಮಾಲಿಂಗೇಶ್ವರ ದೇವಸ್ಥಾನದ ಆಡಳಿತ ಮುಕ್ತೇಶ್ವರರಾದ ಪಂಡಿಗುಡ್ಡೆ ಈಶ್ವರ ಭಟ್ರವರು ನೆರವೇರಿಸಲಿದ್ದಾರೆ. ಮತ್ತು ಸಮಾರಂಭದ ಅಧ್ಯಕ್ಷತೆಯನ್ನು ಸವಣೂರು ಸೀತಾರಾಮ ರೈ, ವಿದ್ಯಾರಶ್ಮಿ ಸಮೂಹ ಸಂಸ್ಥೆಗಳ ಸಂಚಾಲಕರಾದ ನಮ್ಮ ಮಾರ್ಗದರ್ಶಕರು ಹಿರಿಯರಾದ ಸೀತಾರಾಮ ರೈ ಅವರ ವಹಿಸಲಿದ್ದಾರೆ.
ಆ ಕಾರ್ಯಕ್ರಮದಲ್ಲಿ, ಉದ್ಘಾಟನಾ ಸಮಾರಂಭದ ಕಾರ್ಯಕ್ರಮದಲ್ಲಿ ಎಲ್ಲ ದೇವಸ್ಥಾನದ ಆಡಳಿತ ಮುಕ್ತೇಶ್ವರರು ಮತ್ತು ಎಲ್ಲ ಧರ್ಮದ ಗುರುಗಳನ್ನು ಕೂಡ ಸೇರಿಸಿಕೊಂಡು ಈ ಉದ್ಘಾಟನಾ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಮಧ್ಯಾಹ್ನ 12 ಗಂಟೆಗೆ ಪ್ರಥಮ ಬಾರಿಗೆ ರಾಜ್ಯ ಮಟ್ಟದ ಕೆಸರುಗದ್ದೆ ಓಟ ನಮ್ಮ ಪುತ್ತೂರು ಕೋಟಿ ಚೆನ್ನಯದಲ್ಲಿ ಮಧ್ಯಾಹ್ನ 12 ಗಂಟೆಗೆ ಉದ್ಘಾಟನೆಗೊಳ್ಳಲಿಕ್ಕಿದೆ. ಈ ಉದ್ಘಾಟನಾ ಕಾರ್ಯಕ್ರಮವನ್ನು ನಮ್ಮ ಅಂತಾರಾಷ್ಟ್ರೀಯ ಕ್ರೀಡಾಪಟು, ಕಬಡ್ಡಿ ಆಟಗಾರ, ಪ್ರೊ ಕಬಡ್ಡಿ ಆಟಗಾರ ಪ್ರಶಾಂತ್ ಕುಮಾರ್ ರೈ ಅವರು ನೆರವೇರಿಸಲಿದ್ದಾರೆ. ಇದರಲ್ಲಿ ನಮ್ಮ ಪಾಪ್ಯುಲರ್ ಸ್ವೀಟ್ಸ್ ಇದರ ಮಾಲಕರಾದ ನರಸಿಂಹ ಕಾಮತ್, ನಮ್ಮ ಉದ್ಯಮಿಗಳಾದ ಆತ್ಮೀಯರಾದ ನಮ್ಮ ಮಹಾಪೋಷಕರಾದ ಉಮೇಶ್ ನಾಡಾಜೆ, ಸುಜಿತ್ ಕುಮಾರ್ ಶೆಟ್ಟಿ ಇವರೆಲ್ಲ ಭಾಗವಹಿಸಲಿದ್ದಾರೆ. ಸಂಜೆ 6 ಗಂಟೆಗೆ ಸಭಾ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಈ ಸಭಾ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ನಮ್ಮ ಪುತ್ತೂರಿನ ಜನಪ್ರಿಯ ಶಾಸಕರು, ಉತ್ಸಾಹಿ ಯುವಕರು, ನಮ್ಮ ಆತ್ಮೀಯರಾದ ಅಶೋಕ್ ಕುಮಾರ್ ರೈ ವಹಿಸಲಿದ್ದಾರೆ. ಈ ಸಮಾರಂಭದಲ್ಲಿ ಗೌರವ ಉಪಸ್ಥಿತಿಯಾಗಿ ನಮ್ಮ ಕರ್ನಾಟಕ ರಾಜ್ಯ ವಿಧಾನಸಭಾ ಸಭಾಧ್ಯಕ್ಷರಾದ ಯು.ಟಿ. ಖಾದರ್ ಅವರು ಭಾಗವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ನಮ್ಮ ಕರ್ನಾಟಕ ರಾಜ್ಯ ಗೃಹ ಸಚಿವರಾದ ಡಾಕ್ಟರ್ ಪರಮೇಶ್ವರ್, ನಮ್ಮ ಉಸ್ತುವಾರಿ ಸಚಿವರಾದ ದಿನೇಶ್ ಗುಂಡೂರಾವ್, ಕರ್ನಾಟಕ ಸರ್ಕಾರದ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್, ಮಂಗಳೂರು ಲೋಕಸಭಾ ಕ್ಷೇತ್ರದ ಲೋಕಸಭಾ ಸದಸ್ಯರಾದ ಬ್ರಿಜೇಶ್ ಚೌಟ ಮತ್ತು ಎಲ್ಲ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಶಾಸಕರು ಮತ್ತು ನಮ್ಮ ಮಹಾಪೋಷಕರಾದ ಪ್ರಕಾಶ್ ಶೆಟ್ಟಿ ಬಂಜಾರ ಗ್ರೂಪ್ಸ್ ಅವರು, ನಮ್ಮ ಇಂಟಕ್ನ ಅಖಿಲ ಭಾರತ ಇಂಟಕ್ನ ಕಾರ್ಯದರ್ಶಿಗಳಾದ ರಾಕೇಶ್ ಮಲ್ಯ ಅವರು, ನಮ್ಮ ಸಹಕಾರ ರತ್ನ ಇವರ SCDC ಬ್ಯಾಂಕ್ನ ಅಧ್ಯಕ್ಷರಾದ ಡಾಕ್ಟರ್ ಎಂ.ಎನ್. ರಾಜೇಂದ್ರ ಕುಮಾರ್ ಅವರು, ಮೈಸೂರಿನ ಗಣೇಶ್ ಬೀಡಿ ವರ್ಕ್ಸ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಆದ ಜಗನ್ನಾಥ್ ಶೆಣೈಯವರು ಮತ್ತು ಇನ್ನೋರ್ವ ಮಹೇಶ್ ಶೆಣೈ ಮತ್ತು ಜನಪ್ರಿಯ ಫೌಂಡೇಶನ್ ಅಧ್ಯಕ್ಷರಾದ ಡಾಕ್ಟರ್ ಬಶೀರ್, ಹಲವು ಗಣ್ಯರು ಈ ಕಾರ್ಯಕ್ರಮದಲ್ಲಿ ಮತ್ತು ಭಾಗವಹಿಸಲಿದ್ದಾರೆ. ಸೆಲೆಬ್ರಿಟಿಗಳಾಗಿ ಹಲವು ಚಿತ್ರ ನಟ ನಟಿಯರು ಆಗಮಿಸಲಿದ್ದಾರೆ. ಈ ಕಾರ್ಯಕ್ರಮ ನಮ್ಮ 32ನೇ ವರ್ಷದ ಕೋಟಿ ಚೆನ್ನಯ ಕಂಬಳ ನಮ್ಮ ಅವಿಭಕ್ತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಒಳ್ಳೆಯ ಅತ್ಯಂತ ಜನ ಸೇರುವಂಥ ಒಂದು ಅಚ್ಚುಕಟ್ಟಿನಲ್ಲಿ ನಡೆಯುವಂಥ ಒಂದು ಕಂಬಳಕೂಟ ನಮ್ಮ ಕೋಟಿ ಚೆನ್ನಯ ಕಂಬಳ. ಈ ಕಂಬಳಕೂಟಕ್ಕೆ ಸರ್ವ ಪುತ್ತೂರಿನ ಆಸುಪಾಸಿನ ಎಲ್ಲರಿಗೂ ನಮ್ಮ ಕಂಬಳ ಸಮಿತಿಯ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಈ ಕಂಬಳ ಕೂಟದ ತಯಾರಿ ಅಂದರೆ ಕರೆಯದ್ದು ಕರೆಯ ಕೆಲಸ ಎಲ್ಲ ಮುಗಿದಿದೆ. ಇವಾಗ ಅದಕ್ಕೆ ಕರೆಗೆ ಬೇಕಾದ ಏನೆಲ್ಲ ಇದೆಲ್ಲ ಹಾಕಿ, ಹೊಯ್ಗೆ ಇದೆಲ್ಲ ಹಾಕಿ ಅದು ಕರೆಯನ್ನು ರೆಡಿ ಮಾಡಿದ್ದಾರೆ ನಮ್ಮವರು, ನಮ್ಮ ಸಮಿತಿಯವರು. ಮತ್ತು ಎಲ್ಲ ಹೆಚ್ಚಿನ ಅಂಶ 90% ಎಲ್ಲ ತಯಾರಿಗಳು ಮುಗಿದಿದೆ. ನಾಳೆ ಬೆಳಿಗ್ಗೆ ಉದ್ಘಾಟನೆಗೊಳ್ಳುವ ಮೊದಲು ಎಲ್ಲ ಕೆಲಸ ಕಾರ್ಯಕ್ರಮ ಮುಗೀತಾ ಇದೆ.
ಶ್ರೀ ಮಹಾಲಿಂಗೇಶ್ವರ ದೇವರ ಅನುಗ್ರಹ ನಡಪುನಂಚಿನ ಪುತ್ತೂರ್ದ ದೇವರ ಮಾರ್ಗದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳ ಕೂಟಕ್ಕೆ.
ನೋಡಿದ್ರಲ್ಲ, 32ನೇ ವರ್ಷದ ಅದ್ದೂರಿಯಾದ ಕಂಬಳಕ್ಕೆ ಯಾವ ರೀತಿಯಾಗಿರುವಂತಹ ಪೂರ್ವ ಸಿದ್ಧತೆಗಳೆಲ್ಲ ನಡೀತಾ ಇದೆ ಅಂತ ನಾನು ನಿಮ್ಗೆ ಈ ಒಂದು ಸಂಚಿಕೆಯಲ್ಲಿ ತೋರಿಸಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Zoomin Tv, ಸದಾ ನಿಮ್ಮೊಂದಿಗೆ.